ಸ್ನೇಹಿತರೆ, ತುಂಬ ಜನ ನೋಡಿರ್ತೀರ, ಯಾವ್ಯಾವ ಥರನೋ ಮಾಡಿಫಿಕೇಶನ್ ಮಾಡಿರ್ತಾರೆ. ಆದರೆ ನಮಗೆ ಗೊತ್ತಿರುವಂತಹ ಈ ಆಟೋ ಓಡಿಸುವಂತಹ ಅಣ್ಣ, ಅಂದರೆ ಮೋಟರ್ ಗಾಡಿ ಓಡಿಸುವಂತಹ ಅಣ್ಣ ಅವ್ರು ಬಂದ್ಬಿಟ್ಟು ಟೈರ್ನ ಮಾಡಿಫೈ ಮಾಡಿದ್ದಾರೆ. ಅಂದರೆ ಈ ಗಾಡಿಗೆ ಕಂಪ್ನಿಯಿಂದ ಬರುತ್ತಲ್ವಾ ಆ ಟೈರ್ನ ಅವ್ರು, ಅಂದರೆ ಒಂದು ಸ್ವಲ್ಪ ರನ್ ಆದಮೇಲೆ ಅವ್ರೇನು ಮಾಡಿದ್ದಾರೆ, ಈ ಗಾಡಿಗೆ ಅವ್ರ ಕಡೆಯಿಂದ ಹೊಸದಾಗಿ ಟೈರ್ ಹಾಕಿಸ್ಕೊಂಡಿದ್ದಾರೆ. ಸೊ ಅವ್ರನ್ನೂ ಮಾತಾಡಿಸ್ಕೊಂಡು ಟೈರ್ ಕೂಡ ತೋರಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಮೋಟ್ರ್ ಗಾಡಿ ಟೈರ್ ಮಾಡಿಫಿಕೇಶನ್ನ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ಏನು ನೀವು ಮೋಟ್ರಾ ಗಾಡಿನಲ್ಲಿ ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಟೈರು ಡಿಫ್ರೆಂಟ್ ಇದೆ ಆಯ್ತಾ. ಇದಕ್ಕೆ ಕಂಪ್ನಿಯಿಂದ ಬರುವಂಥ ಟೈರ್ ಬೇರೆ ಇದೆ. ಹಿಂದೆದು ಮೂರು ಟೈರು, ಅಂದರೆ ಎರಡು ಟೈರ್ ಕೂಡ ಸೇಮ್ ಇರುತ್ತೆ. ಫ್ರಂಟದು ಒಂದು ಟೈರ್ ಮಾತ್ರ ಅದೊಂದು ಥರ ಸಪ್ರೇಟ್ ಇರುತ್ತೆ. ಸೊ ಬನ್ನಿ, ಅವ್ರನ್ನ ಮಾತಾಡಿಸ್ಕೊಂಡೇನೆ ಈ ಟೈರ್ ಬಗ್ಗೆನೂ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಗಾಡಿ ಟೈರ್ನ ಕೂಡ ತೋರಿಸ್ಕೊಡ್ತೀನಿ. ಅದ್ರ ಜೊತೆಗೆ ಓವರಾಲ್ ಲುಕ್ಕು ಒಂದೇ ಥರನೇ ಇದೆ. ಇನ್ನೊಂದು ಏನಪ್ಪ ಅಂತಂದರೆ, ನೀವು ಹಿಂದೆ ನೋಡ್ಬೋದು, ಈ ಟೈರ್ ಬಂದು ಸ್ವಲ್ಪ ವಿಡ್ತ್ ಜಾಸ್ತಿ ಇದೆ, ಅಂದರೆ ದಪ್ಪ ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಬರ್ತಿದೆ. ಇದರಿಂದಾಗಿ ಸ್ವಲ್ಪ ಕಂಫರ್ಟ್ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ಸ್ವಲ್ಪ ಮಳೆ ಅಲ್ವಾ, ಹಂಗಾಗಿ ಸ್ವಲ್ಪ ಟೈರ್ ಎಲ್ಲ ಗಲೀಜಿದೆ, ಅದನ್ನು ಅವಾಯ್ಡ್ ಮಾಡಿ. ಸ್ನೇಹಿತರೆ, ಬ್ಯಾಕ್ ಟೈರಿಂದಾನೇ ಸ್ಟಾರ್ಟ್ ಮಾಡೋಣ. ಅಣ್ಣ, ಎರಡು ಟೈರು ಹಿಂದ್ಗಡೆದು ಒಂದೇ ಥರ ಅಲ್ವಾ?
ಹ್ಞೂ, MRF ಹಾಕಿದೆ.
MRF company tyre ಅಲ್ವಾ ಇದು?
ಬೇರೆ ಇದಾಕ್ಬೇಕಾಯ್ತು, ಅವ್ರು ಹೇಳಿದ್ದು ಬೇರೆ ಯಾವುದೋ ಇದು ಹೇಳಿದರು, ನಾನು MRF ಹಾಕ್ಬಿಟ್ಟೆ.
ಹಾಂ ಹಾಂ,
ಇದು
ಚೆನ್ನಾಗಿ ಹೆಂಗಿದೆ MRF ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ ಅದು.
ಓಕೆ
ಇದೊಂದು ಸ್ವಲ್ಪ ಅದು ಕಾಸ್ಟ್ಲಿ, ಇದೊಂದು ಸ್ವಲ್ಪ ಕಡಿಮೆ.
ಓಕೆ, ಇದು ಟೈರ್ ಸೈಜ್ ನೋಡ್ಬೋದು ನೀವು. ಅವ್ರು ಹಾಕ್ಸಿರೋದು 155/65 R12 rim 12 71 S.
12 inch.
ಇದು ನ್ಯಾನೋ ಟೈರ್ ಅಲ್ವಣ್ಣ? ಇದು
ಇಲ್ಲ, ಓಮ್ನಿ. ಹ್ಞೂ, ಅದು ಮುಂದೆ ನ್ಯಾನೋ.
ಓಮ್ನಿ ಟೈರ್ ಇದು. ಮುಂದೆ ಬಂದ್ಬಿಟ್ಟು ನ್ಯಾನೋ ಟೈರ್. ಓಕೆ, ನೋಡಿ, ಈ ಅಳತೆಯಲ್ಲಿರುವಂಥ ನೀವು ಟೈರ್ನ ಇದಕ್ಕೆ ಹಾಕೋಬೋದು ಮೋಟ್ರಾ ಗಾಡಿಗೆ. ಹಾಗೆ ಮುಂದೆದು ತೋರಿಸ್ಕೊಡ್ತೀನಿ. ಸೊ ಮುಂದೆದು ನೀವು ನೋಡ್ಬೋದು, 135 135/70 R12 rim size ಇದು. R ಅಂತಂದರೆ ರಿಮ್ ಸೈಜು. ಅಣ್ಣ, ಇದು ಟ್ಯೂಬ್ಲೆಸ್ ಟೈರ್ ಅಲ್ಲ ಹಾಕ್ಸಿರೋದು?
ಹ್ಞೂ,
ಟ್ಯೂಬ್ಲೆಸ್ ಟೈರ್ ಅಲ್ಲ ಇದು? ಟ್ಯೂಬ್ಲೆಸ್ tyre ಅಲ್ವಾ?
tubeless tubeless ಟ್ಯೂಬ್ಲೆಸ್.
ಓಕೆ, ಇದು ಬಂದ್ಬಿಟ್ಟು ಇದಿರುತ್ತೆ. ಇದು ಬ್ರಿಡ್ಜ್ ಸ್ಟೋನ್ ಅಲ್ವಾ ಅಣ್ಣ? ಇದು ಬ್ರಿಡ್ಜ್ ಸ್ಟೋನ್ ಕಂಪ್ನಿದಾಗಿರುತ್ತೆ ಸ್ನೇಹಿತರೆ.
ಹ್ಞೂ,
ಅಣ್ಣ, ಇದು ಹಾಕಿದ್ಮೇಲೆ ನಿಮಗೆ ಏನಣ್ಣ ವ್ಯತ್ಯಾಸ ಸಿಗ್ತೈತೆ?
ಒಂದು ಸ್ವಲ್ಪ ಕುಲುಕ್ತಲ್ಲ, ಅದು ಸ್ವಲ್ಪ ಶಾಕಪ್ ಅದು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಕಡಿಮೆ, 0.5% ಪರವಾಗಿಲ್ಲ.
ಡಿಫ್ರೆಂಟು. ಇವಾಗ ಒಂದು ಸ್ವಲ್ಪ ಕಮ್ಮಿ ಅವಾಯ್ಡ್ ಆಗಿದೆಯಾ? ಓಕೆ, ಹಂಗೆ ಅಣ್ಣ, ಮುಂಚೆ ಈ ಕಂಪ್ನಿಯಿಂದ ಬರುತ್ತಲ್ವಾ ಆ ಟೈರ್ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ,
ಅದು ಟ್ಯೂಬ್ಲೆಸ್ಸಾ ಏನು?
ಅದು ಇಲ್ಲ, ಟ್ಯೂಬ್ ಇರೋದು.
ಟ್ಯೂಬ್ ಟೈರ್ ಅದು?
ಹ್ಞೂ, ಟ್ಯೂಬ್ ಟೈರು.
ಓಕೆ, ಮೂರೂ ಟ್ಯೂಬ್ ಟೈರೇ ಇರುತ್ತಲ್ವಾ?
ಇದು ಪಂಚರ್ ಆದರೆ ಏನಂದರೆ ನಾವು ಮನೆಗೆ ಬಂದು ಇದು ಮಾಡ್ಕೋಬೋದು. ಪಂಚರ್ ಆದರೆ
ಓಕೆ,
ಓಡಿಸ್ಕೊಂಡು ಸ್ವಲ್ಪ ಆಮೇಲೆ ಹಾಕ್ಸ್ಕೋಬೋದು. ಅದಾದರೆ ಅಲ್ಲೇ ಸ್ಪಾಟಲ್ಲೇ ಹಾಕೋಬೇಕು ಟೈರು.
ಹಾಂ ಹಾಂ ಹಾಂ, ಟ್ಯೂಬ್ ಹೋಗ್ಬಿಡುತ್ತೆ, ನಾವು ಇದು ಮಾಡ್ಕೋಬೇಕಾಯ್ತದೆ.
ಟ್ಯೂಬು ಪಂಚರ್ ಹಾಕ್ಸ್ಬೇಕು. ಇದಾದರೆ ಸ್ವಲ್ಪ ಪರವಾಗಿಲ್ಲ.
ಲೆಫ್ಟಲ್ಲಿ ಇರುವಂತಹ ಟೈರ್ ಕೂಡ ನೀವು ನೋಡ್ಬೋದು, ಸೇಮ್ ಅದೇ ಸೇಮ್ ಸೈಜೇ ಇರುತ್ತೆ ಇದು ಕೂಡ MRF. ಅಣ್ಣ ಎಷ್ಟಾಯ್ತಣ್ಣ ಇದಕ್ಕೆ ಹಿಂಗೆ ಮಾಡ್ಸೋಕ್ಕೆ? ಅಣ್ಣ ಎಷ್ಟಣ್ಣ ಖರ್ಚು ಬಂತು ನಿಮಗೆ?
ಇದು ಒಂದಕ್ಕೆ 2.75 ಆಯಿತು, 2.75 ಒಂದೊಂದಕ್ಕೆ.
ಇದು ಹಿಂದೆ ಟೈರ್ಗಾ?
ಹಾಂ, ಒಂದೊಂದಕ್ಕೆ.
ಓಕೆ, ಮುಂದೆ ಟೈರ್ಗಣ?
ಮುಂದೆ ಟೈರು 3000, 3100, 200 ಏನೋ ಆಯಿತು ಅವಾಗ.
ಓಕೆ, ಒಟ್ಟು 8,000 ಒಳಗೇನಾ?
ಹ್ಞೂ, 8.
ಓಕೆ, ಇದು ಹಾಕಿದ್
ಬೇರೆ ಕಂಪ್ನಿ ತಗೊಂಡ್ರೆ 10 ಗಂಟೆ ಆಗುತ್ತವೆ, 9, 10, ಒಂದೊಂದು ಕಂಪ್ನಿ ಒಂದೊಂದು ಥರ.
ಹ್ಞೂ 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 ಏನು ಈ ಟೈರ್ ಹಾಕ್ಸಿದ್ದೀರಲ್ವಾ, ಮುಂಚೆ ಇದ್ದಿದ್ದು ಈ ಗಾಡಿಯಲ್ಲಿ ಬರೋ ಟೈರ್ಗೂ ಈ ಟೈರ್ ಹಾಕ್ಸಿದ್ಮೇಲೆ ನಿಮಗೆ ಅಂದರೆ ಕಂಫರ್ಟ್ ಬಗ್ಗೆ ಏನು ಅನಿಸ್ತು? ಯಾವ ಥರ
ಅದು ಆ ಟೈರು ಎತ್ತಾಕತ್ತೆ ಸ್ವಲ್ಪ, ಅದು ಸ್ವಲ್ಪ ಟ್ಯೂಬು ಅದಿರೋದು.
ಕಂಪ್ನಿಯಿಂದ ಬರೋ ಟೈರು? ಟ್ಯೂಬ್ ಟೈರು. ಹಾಂ ಹಾಂ, ಈ ಟ್ಯೂಬ್ಲೆಸ್ಸು.
ಇದು ಟ್ಯೂಬ್ಲೆಸ್ಸು, ಸ್ವಲ್ಪ ಅಗಲ ಇದೆಯಲ್ಲ, ಅದು ಸ್ವಲ್ಪ ಅವಾಯ್ಡ್ ಆಯಿತು.
ಓಕೆ, ಮತ್ತೆ ಅಣ್ಣ ನೀವು ಹೇಳಿದ್ರಿ ಇದು ಬಿಚ್ಚಕ್ಕೆಲ್ಲ ಕಷ್ಟ ಅಂತಲೂ ಹೇಳಿದ್ರಲ್ಲ, ಇದು ಅಂದರೆ ಟ್ಯೂಬ್ ಇರೋ ಟೈರ್ಗಾದ್ರೆ
ಕಷ್ಟ ಇದು ಅಂದರೆ ಹಂಗೆ ಪಂಚರ್ ಹಾಕ್ಬೋದು, ಟ್ಯೂಬ್ಲೆಸ್ ಅಲ್ಲ.
ಇಲ್ಲಿಂದಾನೇ ಹಿಂಗೆ. ಹಾಂ ಹಾಂ ಹಾಂ, ಓಕೆ,
ನಮ್ಮ ಹತ್ರ ಪಂಚರ್ ಸೆಟ್ ಇದ್ದರೆ ಎಲ್ಲ ಇದ್ದರೆ ನಾವೇ ಹಾಕೋಬೋದು.
ಅದೊಂದು ಬೆನಿಫಿಟು.
ಅಕಸ್ಮಾತ್ ಪಂಚರ್ ಆದ್ರೂ ನಾವದು ಇತ್ತಾಗಿಲ್ಲ, ಮೊಳೆ ಇದ್ದರೆ ಹಾಕೊಂಡಿದ್ರೆ, ಮೊಳೆ ಅಕಸ್ಮಾತ್ ಹೋಗ್ಬಿಟ್ರೆ ವಾಪಸ್ ತೆಗಿಬಾರ್ದು, ಹಂಗೆ ಇದ್ದರೆ ಹೋಗಿ ಪಂಚರ್ ಅಂಗಡಿ ಹಾಕ್ಸ್ಕೊಬೋದು.
ಅಲ್ಲಿಂದಾನೇ ಹಂಗೆ ಏರ್ ಹೊಡ್ಕೊಂಡು ಹಂಗೆ ಹಾಕೋಬೋದು.
ಇಲ್ಲ ನಮ್ಮ ಮನೇಲಿ ಪಂಚರ್ ಸೆಟ್ ಇದ್ದರೆ ನಾವೇ ಹಾಕೋಬೋದು.
ಓಕೆ, ಸ್ಟೈರಿಂಗ್ ಏನು ಟೈಟ್ ಆಗಿಲ್ವಾ ಇದು ಹಾಕ್ಸಿ, ಈ ಟೈರ್ ಹಾಕ್ಸಿದ್ಮೇಲೆ ಏನು ಆ ಥರ ಏನು ಪ್ರಾಬ್ಲಮ್ ಬರಲಿಲ್ಲ ನಿಮಗೆ?
ಪಂಪ್ ಏನಿಲ್ಲ ಅಂತ, ಏನಿಲ್ಲ ಏನಿಲ್ಲ.
ಓಕೆ, ಮತ್ತು ಹಿಂದೆದು ಅಂದರೆ ಮೈಲೇಜ್ ಏನಾದರೂ ಡ್ರಾಪ್ ಆಯಿತಾ? ಆ ಥರ ಏನಾದರೂ ಆಯಿತಾ?
ಒಬ್ಬೊಬ್ಬರು 5-10 ಡ್ರಾಪ್ ಆಯಿತು ಅಂತಾರೆ.
ಹಾಂ,
ಸ್ವಲ್ಪ
ಆದರೆ ಒಂದು 5 ಕಿಲೋಮೀಟ್ರ್ ಡ್ರಾಪ್ ಆಗಿದೆ.
ಒಂದು ಸ್ವಲ್ಪ ಒಂದು 5ರಿಂದ 10 ಒಂದೊಂದು ಗಾಡಿಗೆ ಒಂದೊಂದು ಥರ ಆ ಥರ ಇದಾಗುತ್ತೆ.
ಓಕೆ ಓಕೆ ಓಕೆ, ನಿಮಗೇನೋ ಅದೇ ಥರ ಯಾವುದೋ ಥರ
ನನಗೇನು ಆ ಥರ ಅನಿಸಿಲ್ಲಪ್ಪ.
ಅನಿಸಿಲ್ಲ?
ಹಾಂ ಹಾಂ, ಒಂದು ಸ್ವಲ್ಪ ಒಂದು 5 ಕಿಲೋಮೀಟ್ರು ಇದಾಗಿರ್ಬೋದು,
ಓಕೆ, ಹಿಂದೆದು ಆ ಟೈರ್ ಸೈಜೆಲ್ಲ ನೀವು ಚೇಂಜ್ ಮಾಡಿದ್ಮೇಲೆ ನಿಮ್ಗೆ ಏನಾದರೂ ಅಂದರೆ ಕುಲ್ ಜಾಸ್ತಿ ಇವಾಗ ಎತ್ತ ಇವಾಗ ಸ್ವಲ್ಪ ಸ್ಮೂತ್ ಆಗೈತಾ?
ಸ್ವಲ್ಪ ಪರವಾಗಿಲ್ಲ. ಸ್ವಲ್ಪ ಸ್ಮೂತ್ ಕುಲ್ಕೋದು ಸ್ವಲ್ಪ ಕಡಿಮೆ ಆಗಿದೆ.
ಇಲ್ಲಾಂದರೆ ಎತ್ತ. ಹಾಂ ಅಣ್ಣ, ಯಾವುದೇ ಥರ ಪ್ರಾಬ್ಲಮ್ ಏನಾಗಿಲ್ವಾ? ಎಲ್ಲೋ ಟಚ್ ಆಗೋದು ಆ ಥರ ಏನು ಆ ಥರ ಏನು ಬಂದಿಲ್ಲ?
ಅದೇ ಏನಿಲ್ಲ ಏನಿಲ್ಲ,
ಮತ್ತು ಗ್ರಿಪ್ಪಿಂಗ್ ಎಲ್ಲ ಚೆನ್ನಾಗೇ ಬರುತ್ತೆ. ದಪ್ಪ ಟೈರ್ ಎಷ್ಟು ದಪ್ಪ ಆಗ್ತಾ ಹೋಗುತ್ತೆ ಗ್ರಿಪ್ ಎಲ್ಲ ಚೆನ್ನಾಗಿ ಬರುತ್ತಾ?
ಮಾಮೂಲಿ. ಏನಂದರೆ ಅದು ಟ್ಯೂಬ್ಲೆಸ್ ಅಲ್ಲ, ಪಂಚರ್ ಆದರೂ ತೊಂದರೆ ಇಲ್ಲ.
ಮೇಯ್ನು ನೀವು ಟ್ಯೂಬ್ಲೆಸ್ಗೋಸ್ಕರ ಹಾಕ್ಸಿರೋದು.
ನನಗೆ ಅಷ್ಟೇ ಒಂದು ಸ್ವಲ್ಪ ಪಂಚರ್ ಆಗ್ಬಿಟ್ಟು ಅದು ನಮ್ಮ ಬಿಚ್ಚಕ್ಕೆ ಸ್ವಲ್ಪ ಇದಾಗಿದೆ, ಸ್ವಲ್ಪ ಸ್ಪ್ಯಾನರ್ ಒಂದು ಇಲ್ಲದೆ ಆವಾಗ 200 ರೂಪಾಯಿ ಕೊಟ್ಟಿದ್ದೀನಿ ಬಿಚ್ಚಿ ಹಾಕೊಡೋಕ್ಕೆ ಟೈರ್ಗೆ, ಹುಡಿಕೊಂಡೋಗಿ.
ಹಾಂ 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 ಹಾಂ, ಓಕೆ ಓಕೆ, ಅದು ಓಕೆ.
ಅದಕ್ಕೋಸ್ಕರ
ಸ್ಪೇರ್ ವೀಲ್ ಕೊಟ್ಟಿರ್ಲಿಲ್ವಣ್ಣ ಸ್ಟೆಪ್ನಿ?
ಈಗ ಕೊಟ್ಟಿದ್ರು ನಮ್ಗೆ ಬಿಚ್ಚಾಕೋದು ಸ್ವಲ್ಪ ಆ ಟೈರ್ ಥರ ಅಲ್ಲ, ಬಜಾಜ್ ಥರ ಟಕ್ಕಂತ ಹಾಕೋಕ್ಕಲ್ಲ ಇವು.
ಹಾಂ,
ಮಧ್ಯೆ ಇದು ಕೊಟ್ಟಿದ್ದಾರೆ, ಶಾಕಪ್ ತೂಕ ಇದು 3 ಜನ ಬೇಕು ಎತ್ಬೇಕಾರೆ front.
ಜಾಕ್ ಹಾಕ್ಬಿಟ್ಟು. ಹಾಂ ಹಾಂ, Okay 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 okay.
Jack ಕೊಟ್ಟಿರ್ತಾರೆ ಅವರೇ, ಜಾಕಲ್ಲಿ ಇದು ಮಾಡ್ಬೋದು, ಟೈಮ್ ಹಿಡಿಯುತ್ತೆ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ, ಓಕೆ ಅಣ್ಣ, ಓಕೆ.
ಅವೆಲ್ಲ ಬಿಚ್ಚಿ ರಾಡ್ ಬಿಚ್ಚಿ ಅವೆಲ್ಲ ಸ್ವಲ್ಪ ಮಾಡಬೇಕು.
ಹ್ಞೂ, ಎಷ್ಟು ಇಡಿಸ್ತೀರಣ್ಣ ಏರ್ ಇದಕ್ಕೆ?
ನಾನು ಜಾಸ್ತಿನೇ ಹಿಡಿಸ್ತೀನಿ, ನಾನು 40
ಎಷ್ಟು? 40 ಜಾಸ್ತಿ ಅಲ್ವ ಅಣ್ಣ?
ನಾನು ಜಾಸ್ತಿ ಒಟ್ಟಿನಲ್ಲಿ ಕಮ್ಮಿ ಮಾಡ್ಕೋಬೇಕು.
ಓಕೆ, ಮುಂಚೆ ಫಸ್ಟ್ ಇದ್ದಿದ್ದು ಗಾಡಿ ಅದು ಆ ಫಸ್ಟ್ ಇದ್ದಿದ್ದ ಟೈರ್ಗೆ
ಅದಕ್ಕೂ ಅಷ್ಟೇ ಹಿಡಿಸ್ತೀನಿ.
ಅಷ್ಟೇ ಇಡಿಸ್ತಿದ್ರು.
ಟ್ಯೂಬ್ಲೆಸ್ ಇದು 45 ಹಿಡಿಸ್ತಿದ್ದು,
ಓಕೆ, ಅಲ್ಲ ಇಷ್ಟು ನೀವು ಇಡಿಸಿದ್ರು ಕೂಡ ಗಾಡಿ 45 ಐತಿ ಈಗ ಅಲ್ವಾ?
45 ಇದೆ ಈಗ ಅದು, 45 ಇದೆ. ಮೂರಕ್ಕೂ 45 ಹಿಡಿಸ್ಬಿಟ್ಟಿದ್ದೀನಿ, ಜಾಸ್ತಿನೇ ಇದೆ.
ಲೆಕ್ಕದಲ್ಲಿ ನೋಡಿದ್ರೆ ಅದು ಅನ್ಸುತ್ತೆ ಏನೋ ಕಮ್ಮಿ ಐತೆ ಅನ್ಸುತ್ತೆ, ತೂಕ ಏನೋ ಗಾಡಿ ಸ್ವಲ್ಪ ಜಾಸ್ತಿ ಇಡಿಸ್ತಿದ್ದೀರಾ.
ಅದಕ್ಕೋಸ್ಕರ ನಾನು ಅಷ್ಟು ಹಿಡ್ಸಿರೋದು. ಹ್ಞೂ,
ಓಕೆ, ಮತ್ತೆ ಹ್ಯಾಂಡ್ಲು ಕಟ್ ಮಾಡೋಕ್ಕೆ ಆ ಥರ ಏನೋ ತೊಂದರೆ ಏನು ಆಯ್ತು, ಪ್ರಾಬ್ಲಮ್ ಆಯ್ತಿಲ್ಲ?
ಏನಾಗಲ್ಲ, ಏನಿಲ್ಲ.
ಓಕೆ, ಅಷ್ಟೇನು ಅನ್ಸಲ್ಲ, ರನ್ನಿಂಗಲ್ಲೇ ಕಟಿಂಗ್ ಇರುತ್ತಲ್ಲ, ಅಷ್ಟೇನು ಅನ್ಸೋದಿಲ್ಲ. ಮತ್ತೆ ಗ್ರಿಪ್ಪು ಬ್ರೇಕ್ದು ಎಲ್ಲ ಸ್ವಲ್ಪ ಇವಾಗ ಅಲ್ಲ, ಬ್ರೇಕ್ ಎಲ್ಲ ಚೆನ್ನಾಗಿ ಹಿಡಿತದ ಇದು ಹಾಕ್ಸಿದ್ಮೇಲೆ.
ಏನಿಲ್ಲ, ತೊಂದರೆ ಏನಿಲ್ಲ. ಹಾಂ, ತೊಂದರೆ ಇಲ್ಲ.
ಹ್ಞೂ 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 ಅಣ್ಣ, ಇದು ಎಷ್ಟು ಕಿಲೋಮೀಟ್ರಿಗೆ ನೀವು ಚೇಂಜ್ ಮಾಡಿಸಿದ್ದು ಟೈರು? ಈ ಫಸ್ಟ್ ಕಂಪ್ನಿಯಿಂದ ಬಂದಿದ್ದು ಟೈರ್ಗೂ ಇವಾಗ ಚೇಂಜ್ ಮಾಡಿಸಿರೋ ಟೈರ್ಗೂ?
ಅದು ಕಿಲೋಮೀಟ್ರ್ ನೋಡ್ಕೊಳ್ಳೋ ಒಟ್ಟಿನಲ್ಲಿ ಯಾರೋ ಫ್ರೆಂಡಿಗೆ ಹೋದ್ದು ನಾವು ತಗೊಳಕ್ಕೆ
ಹ್ಞೂ
ಅದು. ಆಮೇಲೆ ನಂದು ಸ್ವಲ್ಪ ಇದಾಗಿತ್ತು.
ಹ್ಞೂ ಹ್ಞೂ
ನಾನೇನು ಮಾಡ್ಬಿಟ್ಟೆ ಅತ್ತಿಗೆ, ಇಲ್ಲಿ ಅವ್ರು ತಗೊಳ್ಳಿಲ್ಲ, ಹೋದ್ನಲ್ಲ ಬಿಡು ನಾನು ಹಾಕ್ಸ್ಬೇಕಾಯ್ತ, ಇಲ್ಲೇ ಹಾಕ್ಸ್ಕೊಳು ಅಂತ ಹಾಕ್ಸ್ಬಿಟ್ಟೆ.
ಓಕೆ, ನಿಮ್ಗೆ ಹೆಂಗೆ ಗೊತ್ತಾಯ್ತಣ್ಣ ಈ ವಿಷಯ?
ಇದು ಯಾವುದೋ ಇದೇ ನೋಡಿದ್ದು ಮೊಬೈಲಲ್ಲೇ, ಈ ಥರ ಹಾಕ್ಸ್ಯಾರ ನಮ್ಮ ಸರ್ವಿಸ್ಗೆ ಹೋಗಿದ್ನಲ್ಲ ಆವಾಗ ಹಾಕ್ಸಿದ್ರು ಒಬ್ರು.
ಎಲ್ಲಿ? ರೋಡ್ ಆನ್ ರೋಡಾ ಇಲ್ಲ? ಹಾಂ ಹಾಂ ಓಕೆ, ನಮ್ಮ ಡ್ರೈವರ್ಗಳು ಸಿಕ್ಕಾಪಟ್ಟೆ ಕಲಾಕಾರರಲ್ಲ, ಏನಾದರೂ ಒಂದು ಮಾಡ್ತಾ ಇರ್ತಾರಲ್ಲ.
ಅದು ನೋಡ್ಕೊಂಡು
ಹಾಂ ಓಕೆ.
ಅದ್ರಲ್ಲಿ ನೋಡಿ ಅವರು ಬೇರೆ ಹಾಕ್ಸಿದ್ದು ಕಂಪ್ನಿ, ಅದೇ ಹಾಕ್ಸ್ಬೇಕಾಯ್ತು.
ಹಾಂ ಹಾಂ ಓಕೆ
ನಾನು MRF ಅಲ್ಲಿ ಶೋರೂಮ್ಗೆ ಹೋದ್ನಲ್ಲ, ಇದು ಆಗುತ್ತೆ ಹಾಕ್ಸಿ ಅಂದ್ರಲ್ಲ, ಅದಕ್ಕೆ ಹಾಕ್ಸ್ಬಿಟ್ಟೆ. ಇಲ್ಲ ಅಂದರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಇದಿದೆ ಬೇರೆ, ಏನಿಲ್ಲ.
ಓಕೆ, ಫಿಟ್ಟಿಂಗ್ ಏನು ಪ್ರಾಬ್ಲಮ್ ಏನು ಬಂದಿಲ್ಲಲ್ಲ?
ಅದು ನೋಡಿದೆ ಅಲ್ಲಿ ಆಗುತ್ತೆ ಅಂದರೆ ಅಳತೆ ಕರೆಕ್ಟಾಗಿರ್ಬೇಕು.
ಓಕೆ, ಅಳತೆ ಕರೆಕ್ಟಾಗಿರ್ಬೇಕು.
ಆ ಅಳತೆ ಕರೆಕ್ಟಾಗಿದ್ರೆ
ಮೇಯ್ನ್ ಏನಪ್ಪ ಅಂತಂದರೆ ಟ್ಯೂಬ್ಲೆಸ್ ಟೈರು
ಟ್ಯೂಬ್ಲೆಸ್ ನನಗೆ ಅದೇ ಪಂಚರ್ ಆದರೂ ತೊಂದರೆ ಇಲ್ಲ.
ಪಂಚರ್ ಆದ್ರೆ ಒಂದು ತೊಂದರೆ ಇಲ್ಲ, ಮೊಳೆ ಹೊಡ್ಕೊಂಡು.
ಮೊಳೆ ತಾಗಿಲ್ಲ ಅಂದರೆ ಓಡಿಸ್ಬೋದು.
ಹೌದೌದೌದು, ಸ್ಪೇರ್ ವೇಲ್ ಏನು ಇಟ್ಕೊಂಡಿಲ್ಲಲ್ಲ ನೀವು, ಹಂಗೆ ಇದು ಮಾಡಿಕೊಂಡಿದ್ದೀರಾ?
ಅದು ಇದು ಬೇಕಿಲ್ಲ ನಮಗೆ,
ಓಕೆ, ಹಾಂ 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 ಓವರಾಲ್
ಸ್ಪೇರ್ ವೀಲು ಬೇಕಿಲ್ಲ ಇದಕ್ಕೆ.
ಓಕೆ. ಕ್ಯಾಮ್ರಾಮ್ಯಾನ್ ಸ್ವಲ್ಪ ಮುಂದಕ್ಕೆ ಬನ್ನಿ. ಸೊ ಓವರಾಲ್ ಆಗಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಟೈರು ನಮಗೆ ಏನು ಅನ್ಸುತ್ತೆ ಅಂದರೆ, ಇದರಲ್ಲಿ ಆ್ಯಕ್ಚುಲಿ ಏರು 45 ಇಡ್ಸಿದ್ರಲ್ಲ ನೀವು, ಅಷ್ಟು ಇಡ್ಸಿದ್ರು ಕೂಡ ಏನೋ ಏರ್ ಕಡಿಮೆ ಇದೆ ಅನ್ಸುತ್ತೆ ನೋಡಿ.
ಇದು 40.
ಅಷ್ಟೊಂದು ಇದು ಗಾಡಿನ ಕುಲ್ಕಿದ್ರು ಕೂಡ ನೀವು ನೋಡ್ಬೋದು ಎಷ್ಟು ಇದೇನೆ ಒಂಥರ ಸಸ್ಪೆನ್ಷನ್ ತರ ಕೆಲಸ ಮಾಡ್ತಿದೆ ಅಷ್ಟು. ಏನಣ್ಣ? ಸೊ ಮುಂದೆ ಕೂಡ ಸೇಮೆ, ಸ್ವಲ್ಪ ಸೈಜು ಫ್ರಂಟದು ಸ್ವಲ್ಪ ಸೈಜು ಚಿಕ್ಕದಿದೆ ಟೈರ್ದು, ಆದರೆ ಗ್ರಿಪ್ ಎಲ್ಲ ಚೆನ್ನಾಗಿ ಬರುತ್ತೆ.
ಅಳತೆ
ಒಂದು ಸ್ವಲ್ಪ ಮೈಲೇಜ್ ಡ್ರಾಪ್ ಆಗಿದೆ ಅಂತ ಹೇಳ್ತಿದ್ದಾರೆ. ಮೈಲೇಜ್ ಡ್ರಾಪ್ ಅಂತಂದರೆ ಜಾಸ್ತಿ ಏನಿಲ್ಲ, ಒಂದು ಎಷ್ಟೋ ಒಂದು 5 ಕಿಲೋಮೀಟ್ರು 10 ಕಿಲೋಮೀಟ್ರು ಅಲ್ವಣ ಅಷ್ಟು ಒಳಗಡೆ.
ಅಷ್ಟೇ ಅಷ್ಟೇ.
ಬಟ್ ಏನಂತಂದರೆ ಅವ್ರಿಗೆ ಒಂದು ಫ್ರೀ ಮೈಂಡಲ್ಲಿ ಇರ್ತಾರೆ ಒಂದು ಟ್ಯೂಬ್ಲೆಸ್ ಟೈರ್ ಇದ್ದರೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಮೋಸ್ಟ್ಲಿ ಕಂಪ್ನಿಲಿ ಬರುವಂಥ ಟೈರ್ ಕೂಡ ಟ್ಯೂಬ್ಲೆಸ್ ಆಗಿರ್ಬೋದು.
ಪಂಚರ್
ಅಣ್ಣ, ಕಂಪ್ನಿಲಿ ಬರೋ ಟೈರ್ ಕೂಡ ಸೇಮೇ ಇರುತ್ತಾ ಸೈಜು?
ಸೇಮ್ ಸೈಜ್ ಎಲ್ಲ, ಸೇಮ್ ಸೈಜೇ, ಅಗಲ ಇರಲ್ಲ ಕಮ್ಮಿ.
ಸ್ವಲ್ಪ ಹಾಂ ಅಗ್ಲ ಇರೋದಿಲ್ಲ.
ಈ ಥರ ಅಷ್ಟು ಅಗಲ ಇಲ್ಲ, ಅಗಲ ಇದೆ, ಎತ್ತಾಕ ಸ್ವಲ್ಪ ಕಡಿಮೆ.
ಓಕೆ, ಇದು ಸ್ವಲ್ಪ ಅಗ್ಲ ಐತೆ. ಹಾಂ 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 ಕಡಿಮೆ ಇದೆ. ಸ್ನೇಹಿತರೆ ನೋಡಿದ್ರಲ್ಲ, ಟೈರ್ ಕೂಡ ಮಾಡಿಫೈ ಮಾಡ್ಬೋದು ಮೋಟ್ರದಲ್ಲಿ. ಅದು ನನಗೆ ಆಶ್ಚರ್ಯ ಇತ್ತಪ್ಪ, ಯಾಕಂತಂದರೆ ನ್ಯಾನೋ ಟೈರು ಇದರಲ್ಲಿ ಸೆಟ್ ಆಗಿದೆ, ಮತ್ತು ಟ್ಯೂಬ್ಲೆಸ್ ಟೈರ್ ಕೂಡ ಕಂಪ್ನಿಯಲ್ಲಿ ಬರೋ ಟೈರ್ಗೂ ಇದಕ್ಕೂ ಸ್ವಲ್ಪ ಕಂಪೇರ್ ಮಾಡ್ಕೊಂಡ್ರೆ ಸ್ವಲ್ಪ ಮೈಲೇಜ್ ಡ್ರಾಪ್ ಆಗುತ್ತೆ. ಆದರೆ ಏನಪ್ಪ ಅಂತಂದರೆ ಟ್ಯೂಬ್ಲೆಸ್ ಟೈರ್ ಒಂದು ಇರುತ್ತೆ, ಅವ್ರೊಂದು ಪೀಸ್ಫುಲ್ ಮೈಂಡ್ ಆಗಿರ್ಬೋದು.
ಮುಂದೆ ನ್ಯಾನೋ, ಹಿಂದ್ಗಡೆ ಹಾಂ, ಓಮ್ನಿ.
ಓಮಿನಿ ಅಂತ ಹೇಳಿರೋದಲ್ವ ಅಣ್ಣ ನಿಮಗೆ?
ಹ್ಞೂ, ಅವ್ರು ಹೇಳಿದ್ರು.
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನನ್ನ ಹತ್ರ ಇರೋ ನ್ಯಾನೋದಲ್ಲಿ ಬಂದ್ಬಿಟ್ಟು ಸೇಮ್ ಟೈರೇ ಸೈಜ್ ಇರೋದು, ಓಮಿನಿ ಅಂತ ಹೇಳ್ತಿದ್ದಾರೆ. ಓಕೆ, ಮೋಸ್ಟ್ಲಿ ಏನೋ ಒಂದು ಸ್ವಲ್ಪ ಡೌಟ್ ಇರುತ್ತೆ, ನೋಡ್ಕೊಂಡ್ರಲ್ಲ ಅದ್ರದ್ದು. ಯಾರಾದರೂ ನೀವು ಮೋಟ್ರ್ ಗಾಡಿ ಇತ್ತು ಅಂತಂದರೆ ನೀವು ಕೂಡ ನೆಕ್ಸ್ಟು ಟ್ಯೂಬ್ಲೆಸ್ ಟೈರ್ಗೆ ಹೋಗ್ಬೇಕು ಅಂದ್ಕೊಂಡಿದ್ರೆ ಈ ಟೈರ್ನ ಕೂಡ ನೀವು ನೋಡ್ಬೋದು. ಸೊ ತುಂಬ thanks ಅಣ್ಣ ನಿಮಗೆ, ಯಾಕಂದರೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀರ, ತುಂಬ ಜನಕ್ಕೆ ಗೊತ್ತಾಗುತ್ತೆ ಮೋಟ್ರಾ ಗಾಡಿಗೆ ಒಂದು ಟೈರ್ ಚೇಂಜಸ್ ಬಗ್ಗೆ. ಸ್ನೇಹಿತರೆ, ಮೋಟ್ರಾ ಗಾಡಿ ಟೈರ್ ಚೇಂಜ್ ಬಗ್ಗೆ ಕೂಡ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಈ ಟೈರ್ನ ಹಾಕಿಸ್ಕೋಬೋದು. ಅದು ಯಾವುದೇ ಥರ ಇದನ್ನೇ ಹಾಕಿಸ್ಕೊಳಿ ಅಂತ ಏನು ಹೇಳೋದಿಲ್ಲ, ಯಾಕಂತಂದರೆ ಆಮೇಲೆ ಇದನ್ನೇ ಹಾಕಿಸ್ಬೇಕಾ ಅಂತ ಅಂದ್ಬಿಟ್ಟು ನೀವು ಕೂಡ ಕೆಲವೊಂದೆಲ್ಲ ಕಮೆಂಟು ಹಾಕ್ತೀರಾ ನೋಡಿ, ಅದು ನಿಮ್ಗೆ ಬಿಟ್ಟಿದ್ದು. ಯಾಕಂದರೆ ಇದು ಒಂದು ಚೇಂಜಸ್ ಹಾಕಿತ್ತಲ್ವ ಟೈರು, ಮತ್ತು ಬೇರೆ ಒಂದು ಟೈರ್ ಕೂಡ ಹಾಕಿಸ್ಕೋಬೋದು ಹೊರಗಡೆ ಅನ್ನೋದು ಒಂದು ರೀಸನ್ಗೋಸ್ಕರ ಈ ವಿಡಿಯೋನ ಮಾಡಿದ್ದು. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ, ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.